ಅನೈತಿಕ ಚಟುವಟಿಕೆಗಳ ತಾಣವಾದ shidlaghatta park, ಎಲ್ಲಿ ನೋಡಿದ್ರು ಮದ್ಯದ ಪ್ಯಾಕೆಟ್ಗಳು. ಅನೈತಿಕ ಚಟುವಟಿಕೆಗಳ ತಾಣವಾದ shidlaghatta park, ಎಲ್ಲಿ ನೋಡಿದ್ರು ಮದ್ಯದ ಪ್ಯಾಕೆಟ್ಗಳು, ಬಾಟಲಿಗಳು. ಪಾಳು ಬಿದ್ದ ಕೊಂಪೆಯಾದ ಶಿಡ್ಲಘಟ್ಟದ ಉದ್ಯಾನವನ. ಉದ್ಯಾನವನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು, ಆದ್ರೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ ಗೊತ್ತಾಗ್ತಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪಾರ್ಕ್ ನಿರ್ಮಾಣ, ಸ್ವಚ್ಛತೆ ಮಾತ್ರ ಮಾಡೋರಿಲ್ಲ. ಯಾವುದೇ ಸ್ವಚ್ಛತೆ ನಿರ್ವಹಣೆ ಮಾತ್ರ ಇಲ್ಲ. ಕೇವಲ ಉದ್ಯಾನವನ ನಿರ್ಮಾಣ ಮಾಡಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಈ ಒಂದು ಉದ್ಯಾನವನ ನಿರ್ಮಾಣ ಮಾಡಲಿಕ್ಕೆ. ಸರಿಯಾದ ನಿರ್ವಹಣೆ ಇಲ್ಲದೆ ಉಪಕರಣಗಳು ಕೂಡ ನಾಶ ಆಗ್ತಾ ಇದೆ. ನೋಡಿ, ಗಮನಿಸ್ತಾ ಇದ್ದೀರಾ ಶಿಡ್ಲಘಟ್ಟದಲ್ಲಿರುವಂತಹ ಪಾರ್ಕ್ನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಅಲ್ಲಿ ಹೋಗೋದಿಕ್ಕೂ ಕೂಡ ಭಯ ಆಗಬೇಕು. ಎಲ್ಲಿ ನೋಡಿದ್ರು ಕೂಡ ಮದ್ಯದ ಪ್ಯಾಕೆಟ್ಗಳು ಬಿದ್ದಿದ್ದಾವೆ, ಬಾಟಲಿಗಳು ಬಿದ್ದಿದ್ದಾವೆ. ಅದನ್ನ ಕ್ಲೀನ್ ಮಾಡಿಸೋ ಗೋಜಿಗೆ ಹೋಗಿಲ್ಲ ಸರ್ಕಾರದವ್ರು. ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕು, ನಮ್ಮ ಪಕ್ಷದಲ್ಲೇ ಸಾಕಷ್ಟಿದೆ, ಅದನ್ನ ಸರಿಪಡಿಸ್ಕೊಂಡ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿ ಸರ್ಕಾರದವ್ರು ಇದ್ದಾರೆ ಅಂತ ಅನ್ಸುತ್ತೆ. ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಾಡಾಗಿದೆ ಈ ಒಂದು ಉದ್ಯಾನವನ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಉದ್ಯಾನವನವನ್ನ ನಿರ್ಮಾಣ ಮಾಡ್ತೀರಾ, ಆದ್ರೆ ಅದು ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬರ್ತಾ ಇಲ್ಲ. ನೋಡ್ತಾ ಇದ್ದೀರಾ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಲ್ಲಿ ಅಂತ. ಗಿಡ ಗಂಟೆಗಳೆಲ್ಲವೂ ಕೂಡ ಬೆಳ್ಕೊಂಡು ನಿಂತಿದೆ, ಅದನ್ನ ಸ್ವಚ್ಛತೆ ಮಾಡ್ಲಿಕ್ಕೂ ಕೂಡ ಹೋಗ್ತಾ ಇಲ್ಲ ಸರ್ಕಾರದವರು. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ರಾಮ್. ರಾಮ್, ನಿರ್ವಹಣೆ ಇಲ್ಲದೆ ಉದ್ಯಾನವನ ಹಾಳಾಗ್ತಾ ಇದೆ, ಇತ್ತ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ, ಯಾಕೆ ಅಂತ?
ಖಂಡಿತವಾಗ್ಲೂ ಸಾಹಿತ್ಯ, ಏನೋ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಒಂದು ನಗರಸಭೆಯ ವ್ಯಾಪ್ತಿಗೆ ಬರುವಂತಹ ಒಂದು ಪಾರ್ಕ್ ನಿರ್ಮಾಣ ಆಗಿತ್ತು. ಕಳೆದ ಹಲವಾರು ವರ್ಷಗಳಿಂದ ಒಂದು ಪಾರ್ಕಿಗೆ ದೊಡ್ಡ ಮೊತ್ತದಲ್ಲಿ ಹಣ ಖರ್ಚು ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಪಾರ್ಕ್ ನಿರ್ಮಾಣ ಆಗಿತ್ತು. ನಿರ್ಮಾಣ ಆಗಿದ್ರು ಸಹಿತ ಏನು ಪಾರ್ಕ್ನ ಅವ್ಯವಸ್ಥೆಗಳ ಆಗರವಾಗಿ ಮಾರ್ಪಟ್ಟಿರುವಂತದ್ದು ಮತ್ತೆ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಈ ಪಾರ್ಕ್ ನಿರ್ಮಾಣ ಆಗಿರುವಂತದ್ದು. ಬಹುತೇಕ ಏನು ಅನೈತಿಕ ಚಟುವಟಿಕೆಗಳಿಂದ ತುಂಬಿ ತುಳುಕ್ತಿರೋದ್ರು ಸಹಿತ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿರುವಂತದ್ದು ವಿಪರ್ಯಾಸವೇ ಸರಿ ಅನ್ನುವಂಥದ್ದಾಗಿರುವಂತದ್ದು. ಇನ್ನು ಏನು ಮುಂದುವರೆದ ಭಾಗವಾಗಿ ಏನು ಇಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ ಅವಾಂತರಗಳು ಮಾಡಿದ್ರು ಸಹಿತ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವಂತದ್ದು ವಿಪರ್ಯಾಸ ಅನ್ನುವಂಥದ್ದಾಗಿರುತ್ತೆ. ಇನ್ನು ಸಾರ್ವಜನಿಕರಿಗೆ ಏನು ಒಂದು ಪಾರ್ಕ್ನ ವ್ಯವಸ್ಥೆಗಳನ್ನ ನೋಡಿ ಏನು ಆಟಿಕೆಗಳಾಗಿರ್ಬೋದು, ಇನ್ನು ಮತ್ತೆ ಮತ್ತಿತರ ಏನು ಸಲಕರಣೆಗಳು ಯಾವ್ಯಾವ ಅಳವಡಿಸಿದ್ರು ಇವೆಲ್ಲ ಯಾವುದು ಒಂದು ಸಾರ್ವಜನಿಕರಿಗೆ ಉಪಯೋಗ ಬರ್ದಿದ್ದಂತೆ ನೋಡ್ಕೊಳ್ಳುವಂತ ಸ್ಥಿತಿಗೆ ಈ ಒಂದು ಪಾರ್ಕ್ ನಿರ್ಮಾಣ ಆಗಿರುವಂತದ್ದು. ಒಟ್ಟಾರೆಯಾಗಿ ಏನು ಒಂದು ನಗರಸಭೆ ಅಧಿಕಾರಿಗಳ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯಕ್ಕೆ ಒಂದು ಪಾರ್ಕ್ ಒಂದು ವ್ಯವಸ್ಥೆ ಅವ್ಯವಸ್ಥೆಯಾಗಿ ಕಂಡು ಬಂದಿರುವಂತದ್ದು, ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಇನ್ನು ಏನು ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದ್ರೆ ಇದಕ್ಕೆ ಉಡಾಪೆ ಉತ್ತರ ನೀಡುವಂತದ್ದು, ಮತ್ತೆ ಸಾರ್ವಜನಿಕರಿಗೆ ಸ್ಪಂದಿಸಿ ಈ ಒಂದು ಪಾರ್ಕ್ ನಿರ್ಮಾಣಕ್ಕೆ ಏನು ಯಾವುದೇ ಒಂದು ಅಗತ್ಯ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡದೆ ಇರುವಂತ ನಿಟ್ಟಿನಲ್ಲಿ ಈ ಒಂದು ಅಧಿಕಾರಿಗಳು ಮುಂದುವರಿಸಿರುವಂತದ್ದು. ಒಟ್ಟಾರೆಯಾಗಿ ಈ ಎಷ್ಟು ಎಲ್ಲ ಅವಾಂತರಗಳು ಸೃಷ್ಟಿಯಾಗಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ತಿರುವಂತ ವಿಪರ್ಯಾಸವೇ ಸರಿ ಅನ್ನುವಂಥದ್ದಾಗಿದೆ ಸಾಹಿತ್ಯ.
ಓಕೆ, thank you Ramu ನಿಮ್ಮೆಲ್ಲ ಮಾಹಿತಿಗಾಗಿ.